Harikathamritsar ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನ ಆದರದಿ ಕೇಳುವುದು. ಕಡು ಕರುಣಿ ನೀನೆಂದರಿದು ಹೇರೊಡಲ ನಮಿಸುವೆ ನಿನ್ನಡಿಗೆ ಬೆಂಬಿಡದೆ ಪಾಲಿಸು ಪರಮ ಕರುಣಾ ಸಿಂಧು ಎಂದೆಂದು. ನಡು ನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ಜೀವನ ಪ್ರಕ್ರಿಯಾ ಸಂಧಿ, ಪಿತೃಗಣ ಸಂಧಿ. ಸೂಜಿ ಕರದಲ್ಲಿ ಪಿಡಿದು ಸಮರವನ ಜಯಿಸುವೆನು ಎಂಬ ನರನಂತೀ ಜಗತ್ತಿನೊಳುಳ್ಳ ಜ್ಞಾನಿಗಳು ನಿತ್ಯದಲ್ಲಿ. ಶ್ರೀ ಜಗತ್ಪತಿ ಚರಣಯುಗಳ ಸರೋಜ ಭಕ್ತಿ ಜ್ಞಾನಪೂರ್ವಕ ಪೂಜಿಸದೆ ಧರ್ಮಾರ್ಥ ಕಾಮವ ಬಯಸಿ ಬಳಲುವರು. ಹೇಳ್ತಾ ಇದ್ದಾರೆ, ಏನೂ ತಿಳಿದೇ ಇರುವಂತಹ ಮನುಷ್ಯ, ಮೂರ್ಖ ಮನುಷ್ಯ ಏನು ಮಾಡ್ತಾನೆ, ಕೈಯಲ್ಲಿ ಸೂಜಿಯನ್ನು ಹಿಡ್ಕೊಂಡು ಯುದ್ಧ ಮಾಡ್ಲಿಕ್ಕಂತ ಹೋಗ್ತಾನೆ. ಮಹಾರಥಿಕರನ್ನು ಸೋಲಿಸಿ ನಾನು ಗೆಲ್ತೇನೆ ಅಂತ ಹೇಳಿ ಸೂಜಿ ಕೈಯಲ್ಲಿ ಹಿಡ್ಕೊಂಡು ಸಮರವ ಅಂದರೆ ಯುದ್ಧವನ್ನು ಜಯಿಸ್ತೇನೆ ಅಂತ ಹೇಳಿ ಆ ಮನುಷ್ಯ ಹೋದರೆ ಅವನೆಂಥ ಅಜ್ಞಾನಿ ನೋಡಿ, ಮಹಾ ಅಜ್ಞಾನಿಯಾಗಿ ನಿತ್ಯದಲ್ಲಿ ಸಾಧನ ಮಾರ್ಗವನ್ನು ಅರಿಯದೆ ಸದ್ಯಕಾಲದಲ್ಲಿ ಭೂಮಿಯಲ್ಲಿರುವಂತಹ ತಿಳುವಳಿಕೆ ಇಲ್ಲದ ಶಾಸ್ತ್ರ ಸನ್ಮತವಾಗಿ ಶ್ರೀ ಜಗತ್ಪತಿ ಚರಣಯುಗಳ ಶ್ರೀ ಜಗತ್ಪತಿ ಲಕ್ಷ್ಮೀಪತಿಯಾಗಿರುವಂತಹ ಪರಮಾತ್ಮನ ಸಮಸ್ತ ಲೋಕಕ್ಕೆ ಒಡೆಯನಾಗಿರುವಂತಹ ಪರಮಾತ್ಮನೇ ನನ್ನ ಬಿಂಬ. ಅಂತಹ ಪರಮಾತ್ಮನ ಪಾದಯುಗಳ ಸರೋಜ ಪಾದ ಪದ್ಮದ್ವಯಗಳನ್ನು, ಎರಡೂ ಪಾದ ಪದ್ಮಗಳನ್ನು ಭಕ್ತಿ ಜ್ಞಾನಪೂರ್ವಕ ಅರ್ಚಿಸದೆ ಪರಮಾತ್ಮನೇ ಸರ್ವೋತ್ತಮ ಸರ್ವೋತ್ಕೃಷ್ಟ ಅಂಥೇಳಿ ಪರಮ ಉತ್ತಮವಾದ ಸ್ನೇಹಪೂರ್ವಕವಾದ ಭಕ್ತಿಪೂರ್ವಕವಾಗಿ ಆ ಪರಮಾತ್ಮನನ್ನು ಪೂಜೆ ಮಾಡದೆ ಅರ್ಚಿಸದೆ ಅಂತ ಹೇಳ್ತಾ ಇದ್ದಾರೆ. ಧ್ಯಾನಿಸದೆ ಉಪಾಸನೆ ಮಾಡದೆ ಕೇವಲ ಬಹಿರಂಗ ಅರ್ಥರೂಪವಾಗಿರುವಂತಹ ಧರ್ಮ ಕಾಮ್ಯಯಜ್ಞಾದಿ ಕರ್ಮಗಳನ್ನು ಬಯಸಿ ಬಳಲುವರು.
ಬಳಲುವರು ಅಂತ ಹೇಳ್ತಾ ಇದ್ದಾರೆ. ಆಶಿಸುತ್ತಾ ಅವರಿಗೆ ದುಃಖವೇ ಸಿಕ್ಕತ್ತೆ ಹೊರತು ಇಲ್ಲ ಅಂತ ಹೇಳಿ. ಪರಮಾತ್ಮನ ಪ್ರೀತಿಗೆ ಸಾಧನಗಳಾಗಿರುವಂತಹ ಜ್ಞಾನಭಕ್ತಿ ಪೂರ್ವಕ ಪರಮಾತ್ಮನ ಚರಣಾರಾಧನೆಯನ್ನು ಬಿಟ್ಟು ಧರ್ಮಾರ್ಥ ಕಾಮಗಳನ್ನು ಬಯಸುವರು ಹೇಗಿರುತ್ತೆ ಅಂದರೆ, ಶಸ್ತ್ರಧಾರಿಗಳೆದುರು ರಣಭೂಮಿಯಲ್ಲಿ ಸೂಜಿಯನ್ನು ಹಿಡ್ಕೊಂಡು ಹೋರಾಡಿ ಬಳಲುವ ಮನುಷ್ಯರಂತೆ ಅವರು ಸಂಸಾರದಲ್ಲಿ ಬಳಲ್ತಾರೆ. ಶಕಟಭಂಜನ ಸಕಲ ಜೀವರ ನಿಕಟಗನು ತಾನಾಗಿ ಲೋಕಕ್ಕೆ ಪ್ರಕಟನಾಗದೆ ಸಕಲ ಕರ್ಮವ ಮಾಡಿ ಮಾಡಿಸುತ್ತ ಅಕುಟಿಲಾತ್ಮಕ ಭಕುತ ಜನರಿಗೆ ಸುಖದ ನೆನೆಸುವ ಸರ್ವಕಾಲದೆ ಅಕಟಕಟ ಈತನ ಮಹಾಮಹಿಮೆಗಳಿಗೆ ನೆಂಬೆ. ಶಕಟಭಂಜನ, ಶಕಟನೆಂಬ ದೈತ್ಯನನ್ನು ಸಂಹಾರ ಮಾಡಿದಂತಹ ಶ್ರೀಕೃಷ್ಣ ರೂಪಯಾಗಿರುವಂತಹ ಪರಮಾತ್ಮನು ಸಮಸ್ತ ಪಾಪಗಳನ್ನು ದೂರ ಮಾಡಿ ಸಕಲ ಜೀವರ ನಿಕಟಗನು ತಾನಾಗಿ, ಅಂದರೆ ಬ್ರಹ್ಮಾದಿ ತೃಣಾಂತ ಜೀವರ ಮುಕ್ತಿಯೋಗ್ಯರ ನಿಕಟಗನು ಸಮೀಪಗನು ಆಗಿ ತಾನೇ ಆಗುತ್ತಾ ಅಂತ ಹೇಳ್ತಾರೆ. ತಾನೇ ಇದ್ದು ಅಪರೋಕ್ಷ ಜ್ಞಾನವನ್ನು ಕೊಟ್ಟು ಲೋಕಕ್ಕೆ ಪ್ರಕಟನಾಗಿ ಅಜ್ಞ ಜನರಿಗೆ ತೋರಿಕೊಳ್ಳದೆ ಸಕಲ ಕರ್ಮವ ಮಾಡಿ ಮಾಡಿಸುತ್ತಾ ಎಲ್ಲ ಪುಣ್ಯ ಪಾಪ ಕರ್ಮಗಳನ್ನು ಶ್ರೀಹರಿಯೇ ತಾನೇ ಮಾಡಿಸುತ್ತಾ ದೇವತೆಗಳ ದ್ವಾರ ಮಾಡಿಸುತ್ತಾ ಅಕುಟಿಲಾತ್ಮಕ ಭಕುತ ಜನರಿಗೆ, ತನ್ನ ನಂಬಿದಂತಹ ಭಕ್ತ ಜನರಿಗೆ ವಂಚನೆ ಮಾಡದೇ ಇರುವವನು, ಅಭಕ್ತರಾದ ದೈತ್ಯಾದಿಗಳಿಗೆ ತನ್ನ ನಿಜ ಜ್ಞಾನವನ್ನು ಕೊಡದೇ ಇರುವಂತಹ ವಂಚಕನಾಗಿದ್ದಾನೆ. ಭಕ್ತ ಜನರಿಗೆ ಸರ್ವಕಾಲದಿ, ತನ್ನ ನಿಜ ಭಕ್ತರಿಗೆ ಸರ್ವದೇಶ ಕಾಲದಲ್ಲಿ ಸರ್ವ ಅವಸ್ಥೆಯಲ್ಲಿ ಸುಖದ ನೆನೆಸುವ. ಇಲ್ಲಿ ಹೇಳ್ತಾರೆ, ಸುಖಂ ಮೋಕ್ಷ ಲಕ್ಷಣಂ ಭಕ್ತೇಭ್ಯೋ ದದಾತೀತಿ ಸುಖದಃ. ಭಕ್ತರಿಗೆ ಮೋಕ್ಷ ರೂಪವಾಗಿರುವಂತಹ ಸುಖವನ್ನು ತಂದುಕೊಡ್ತಾನಾದ್ದರಿಂದ ಪರಮಾತ್ಮನಿಗೆ ಸುಖದ ಅಂತ ಕರೀತಾರೆ. ಈ ಮೋಕ್ಷ ಸುಖವೇ ಸದಾಕಾಲ ಸರ್ವಕಾಲದಲ್ಲಿದೆ. ಅಕಟಕಟ, ಏನು ಆಶ್ಚರ್ಯಪ್ಪ! ಈತನ ಈ ಬಿಂಬರೂಪಿಯಾಗಿರುವಂತಹ ಪರಮಾತ್ಮನು ಸಮೀಪಗನು, ಹತ್ತಿರದಲ್ಲಿದ್ದು ಇರುವಂತಹ ಪರಮ ಹೃದಯ ಮಂದಿರದಲ್ಲೇ ಇರುವಂತಹ ಪರಮಾತ್ಮನ ಮಹಾಮಹಿಮೆಗಳಿಗೆ ನಂಬೆ. ಅನಂತ ಅನಂತವಾದ ಮಹಾಮಹಿತ್ಮೆಗಳನ್ನು ಉಂಟು ಇರುವಂತಹ ರಮಾ ಬ್ರಹ್ಮಾದಿಗಳಿಗೆ ಅಸತಳವಾದ ಮಹಾತ್ಮೆ ಅವರಿಗಿಂತ ಹೆಚ್ಚಾಗಿರುವಂಥ ಮಹಾತ್ಮೆ ಉಳ್ಳಂತಹ ಏನು ಪೊಗಳಿ ಅಂತಹ ಪರಮಾತ್ಮನಿಗೆ ನಮ್ಮಿಂದ ಸ್ತೋತ್ರಗೈಲಿಕ್ಕೆ ಸಾಧ್ಯ ಇದೆನಾ? ಅಸದಳವಾಗಿದೆ ಅಂದರೆ ಅಚ್ಚರಿಯಾಗಿದೆ. ಇದು ಇಂತಹ ಪರಮಾತ್ಮನ ಮಹಿಮೆ ಅಂದರೆ ಪರಮಾತ್ಮನ ಮಹಿಮೆ ಮನೋವಚನಗಳಿಗೆ ಗೋಚರವಾಗುವುದಿಲ್ಲ, ಅತ್ಯದ್ಭುತವಾಗಿದೆ ಅಂತ ಹೇಳ್ತಾ ಇದ್ದಾರೆ. ಶಕಟ ಅಂತನ್ನುವ ಶಬ್ದದಿಂದ ಶಕಟನೆಂಬುವ ದೈತ್ಯನ ಹೆಸರು ಭಾಗವತದಲ್ಲಿ ಬಂದಿದೆ. ಆ ಶಕಟನನ್ನು ಭಂಜನ ಅದನ್ನೇ ಸಾಯಿಸಿರುವಂತಹ ಭಾಗವತದಲ್ಲಿ ಹೇಳ್ತಾ ಇದ್ದಾರೆ. ಅಚಿಂತ್ಯ ಮಹಿಮೆಗಳಿವೆ ಪರಮಾತ್ಮನ. ಆ ಪರಮಾತ್ಮನ ವಿವಿಧ ವ್ಯಾಪಾರಗಳು ಸಾಮಾನ್ಯ ಮನುಷ್ಯರಿಗೆ ಪೂರ್ತಿಯಾಗಿ ತಿಳಿಯಲ್ಪಡುವುದಿಲ್ಲ. ಅಂತಹ ಮಹಾಮಹಿಮನಾಗಿದ್ದಾನೆ ಪರಮಾತ್ಮ. ಶ್ರೀಲಕುಮಿ ವಲ್ಲಭನು ವೈಕುಂಠಾಲಯದಿ ಪ್ರಣವ ಪ್ರಕೃತಿ ಕೀಲಾಲಜಾಸನ ಮುಖ್ಯ ಚೇತನರೊಳಗೆ ನೆಲೆಸಿದ್ದು ಮೂಲ ಕಾರಣ ಅಂಶಿನಾಮದಿ ಲೀಲೆಗೈಸುತ ತೋರಿಕೊಳ್ಳದೆ ಪಾಲಿನುಳು ಘೃತವಿದ್ದ ತೆರೆದಂತಿಪ್ಪ ತ್ರಿಸ್ಥಳದೆ. ಬಿಮ್ಮನಾಗಿರುವಂತಹ ಪರಮಾತ್ಮ ನಿತ್ಯವಾದ ದೇಶ ಕಾಲ ಪ್ರಣವ ಅಂತ ಓಂಕಾರದಲ್ಲಿ, ವೇದದಲ್ಲಿ, ಮೂಲ ಜಡ ಪ್ರಕೃತಿಯಲ್ಲಿ, ಬ್ರಹ್ಮಾದಿ ಜೀವರ ನಿತ್ಯರ ಅವರಲ್ಲಿ ಎಲ್ಲರಲ್ಲಿಯೂ ಮೂಲ ಕಾರಣನಾಗಿ ಅಂಶಿನಾಮದಿಂದ ಲೀಲೆ ಮಾಡುತ್ತಾ ಹೇಗಿದ್ದಾನೆಂದರೆ ಹಾಲಿನೊಳಗೆ ತುಪ್ಪ ಇದ್ದಂತೆ ಇದ್ದು ಆ ಶ್ವೇತ ದ್ವೀಪದಲ್ಲಿರುವ ಪರಮಾತ್ಮನ ಸ್ತೋತ್ರವನ್ನು ಇಲ್ಲಿ ಮಾಡ್ತಾ ಇದ್ದಾರೆ. ಶ್ರೀಲಕುಮಿ ವಲ್ಲಭನು, ಲಕ್ಷ್ಮೀದೇವಿಗೆ ಪತಿಯಾಗಿರುವಂತಹ ಪರಮಾತ್ಮನು ವೈಕುಂಠಾಲಯದಿ ನಿತ್ಯವಾದ ಶ್ರೀ ವೈಕುಂಠದ ಶ್ರೀಭಾಗದಲ್ಲಿಯೂ ಪ್ರಣವ ಓಂಕಾರದಲ್ಲಿಯೂ ಸಕಲ ವೇದಗಳಿಗೆ ಮೂಲವಾಗಿರುವಂತಹ ಓಂಕಾರದಲ್ಲಿಯೂ ವೇದಗಳು ನಿತ್ಯ, ಪ್ರಕೃತಿ ನಿತ್ಯಳಾದ ಪ್ರಕೃತಿ ಮಹಾಲಕ್ಷ್ಮೀ ದೇವಿಯಲ್ಲಿಯೂ ಮತ್ತು ಪ್ರಕೃತಿ ಮೂಲ ಜಡ ಪ್ರಕೃತಿ ನಿತ್ಯವಾದದ್ದು ರಮಾ ಮಹಾಲಕ್ಷ್ಮೀ ದೇವಿ ಅಭಿಮನ್ಯವಾದುದು ನಿತ್ಯವಾದದ್ದು. ಈ ಪ್ರಕೃತಿಯಲ್ಲಿ ಕೀಲಾಲಜಾಸನ ಮುಖ್ಯ ಚೇತನರೊಳಗೆ ನೆಲೆಸಿದ್ದು ಬ್ರಹ್ಮದೇವರೇ ಮೊದಲಾಗಿ ಸಕಲ ಚೇತನರಲ್ಲಿ ಚೇತನರಾದ ನಿತ್ಯ ಜೀವರಲ್ಲಿಯೂ ಹೀಗೆ ನಿತ್ಯ ವಸ್ತುಗಳಲ್ಲಿ ನೆಲೆಸಿದ್ದು ಸಂತತವಾಗಿ ಎಡೆಬಿಡದೆ ಇದ್ದು ಅಂತ ಹೇಳ್ತಾ ಇದ್ದಾರೆ. ನಿತ್ಯ ವಸ್ತು ನೆಲೆಸಿದ್ದು ಅಂದರೆ ಸತತವಾಗಿ ಅವರಲ್ಲಿ ಎಡೆಬಿಡದೆ ಯಾವಾಗಲೂ ಇರ್ತಾರೆ. ಮೂಲ ಕಾರಣ, ಎಲ್ಲಕ್ಕೂ ಮೂಲ ಕಾರಣ ಪರಮಾತ್ಮನೇ. ಅಂಶಿ ಎಂದು ಕರೆಸುತ್ತಾ ಲೀಲೆಗೈಸುತ್ತಾ ತೋರಿಕೊಳ್ಳದೆ ಸಕಲ ನಿತ್ಯ ವಸ್ತುಗಳಲ್ಲಿದ್ದು ಆ ವಸ್ತುಗಳ ಅಸ್ತಿತ್ವಕ್ಕೆ ಕಾರಣವಾದ ಲೀಲಾಶಕ್ತಿ ಪ್ರದಾತೃ ಆಗಿರುವಂತಹ ಪರಮಾತ್ಮ ಅಜ್ಞ ಜನರಿಗೆ ತಿಳಿಸದೆ, ಅಜ್ಞಾನಿಗಳಿಗೆ ಗೊತ್ತೇ ಆಗೋದಿಲ್ಲ, ಎಲ್ಲ ನಾನೇ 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 ಅಂತಿರ್ತಾರೆ. ಪಾಲಿನೊಳು ಘೃತ ತೆರದಿದ್ದಪ್ಪ, ಅದಕ್ಕೆ ಉದಾಹರಣೆ ಕೊಡ್ತಾ ಇದ್ದಾರೆ. ಹಾಲಿನಲ್ಲಿ ಹೇಗೆ ತುಪ್ಪ ಕಾಣಿಸುವುದಿಲ್ಲವೋ, ಆದರೆ ಅದರಲ್ಲಿ ತುಪ್ಪ ಇದೆ. ಅದರಂತೆ ಪರಮಾತ್ಮನು ನಿತ್ಯ ವಸ್ತುಗಳಲ್ಲಿ ಅಂಶಿ ಎಂದು ಇರುವನಲ್ಲದೆ ತ್ರಿಸ್ಥಳದೆ ಮೂರು ಸ್ಥಾನವಾಗಿರುವಂತಹ ಶ್ವೇತದ್ವೀಪ, ಅನಂತಾಸನ, ವೈಕುಂಠದಲ್ಲಿಯೂ ಪರಮಾತ್ಮ ಇದ್ದಾನೆ ಅಂತ ಹೇಳ್ತಾ ಇದ್ದಾರೆ. ಮೂರು ಯುಗದಲ್ಲಿ ಮೂಲ ರೂಪನು ಸೂರಿಗಳ ಸಂತೈಸಿ ದಿತಿಜ ಕುಮಾರಕರ ಸಂಹರಿಸಿ ಧರ್ಮವನುಳುಹಬೇಕೆಂದು ಕಾರುಣಿಕ ಭೂಮಿಯಳು ನಿಜ ಪರಿವಾರ ಸಹಿತವತರಿಸಿ ಬಹುವಿಧ ತೋರಿದನು ನರ ಪ್ರವೃತ್ತಿಯ ಸಕಲ ಚೇತನಕ್ಕೆ. ಮೂರು ಯುಗದಲ್ಲಿ ಮೂಲ ರೂಪನು ಪರಮಾತ್ಮನಿಗೆ ತ್ರಯುಗ ಅಂತ ಒಂದು ಹೆಸರಿದೆ. ಕೃತ, ತ್ರೇತ, ದ್ವಾಪರ ಯುಗಾದಿಗಳಲ್ಲಿಯೇ ಪರಮಾತ್ಮನ ಅವತಾರ. ಈ ರೀತಿಯಾಗಿ ಮೂರು ಯುಗದಲ್ಲಿ ಮೂಲರೂಪಿಯಾಗಿರುವಂತಹ ನಾರಾಯಣ ನಾಮಕ ಪರಮಾತ್ಮನು ಸೂರ್ಯಗಳ ಸಂತೈಸಿ ಜ್ಞಾನಿಗಳಾದ ಅನೇಕ ಭಕ್ತರನ್ನು ರಕ್ಷಿಸಿ ದಿತಿಜ ಕುಮಾರಕರ ಸಂಹರಿಸಿ ದಿತಿದೇವಿ ಪುತ್ರರಾಗಿರುವಂತಹ ದೈತ್ಯರನ್ನು ಸಂಹಾರ ಮಾಡಿ ಅಧರ್ಮ ಪ್ರವೃತ್ತಿಯನ್ನು ದೂರಗೈಸುತ್ತಾ ಧರ್ಮವನ್ನುಳುಹಬೇಕೆಂದು ಸದ್ಧರ್ಮವನ್ನು ಪರಂಪರಾಗತ ವೇದವಿಹಿತವಾಗಿರುವಂತಹ ಧರ್ಮಗಳನ್ನು ಉಳಿಸಲು ಕಾರುಣಿಕ ಭೂಮಿಯಳು ನಿಜ ಪರಿವಾರ ಸಹಿತ ಅವತರಿಸಿ ಕರುಣಾ ಸಮುದ್ರನಾಗಿರುವಂತಹ ದಯಾ ಸಮುದ್ರನಾಗಿರುವಂತಹ ಪರಮಾತ್ಮ ತನ್ನ ನಿಜ ಭಕ್ತರಾದ ವಾಯುದೇವರೇ ಮೊದಲಾದ ದೇವತೆಗಳಿಂದ ಕೂಡಿಕೊಂಡು ಅವತರಿಸಿ ಪ್ರಾದುರ್ಭೂತನಾಗಿ ಅವತಾರವನ್ನು ತೆಗೆದುಕೊಂಡು ನರಪ್ರವೃತ್ತಿಯ ದಶರಥ ಕೌಸಲ್ಯಲ್ಲಿ ರಾಮನಾಗಿ, ವಸುದೇವ ದೇವಕಿಯರಲ್ಲಿ ಕೃಷ್ಣನಾಗಿ ಈ ರೀತಿಯಾಗಿ ಅವತಾರವನ್ನು ತೆಗೆದುಕೊಂಡು ದೇವಾಂಶರಲ್ಲಿಯೂ ತಾನು ಶುಕ್ಲ ಶೋಣಿತರಹಿತನಾಗಿ ಚಿದಾನಂದ ರೂಪದಿಂದಲೇ ಇರ್ತಾನೆ. ಯಾವಾಗ ಅವತಾರವನ್ನು ಚಿದಾನಂದ ರೂಪದಿಂದಲೇ ಮಾಡ್ತಾನೆ. ಸಕಲ ಚೇತನರಿಗೆ, ಸಕಲ ಜೀವರಿಗೆ ಮನುಷ್ಯರಲ್ಲಿ ಮನುಷ್ಯನಾಗಿ ಅವತಾರ ತೆಗೆದುಕೊಳ್ಳುವಾಗ ನರನಂತೆ ತೋರ್ತಾನಷ್ಟೇ. ಶ್ರೀಕೃಷ್ಣನ ಮನುಷ್ಯನಲ್ಲ, ರಾಮದೇವರು ಮನುಷ್ಯರಲ್ಲ, ಸಾಕ್ಷಾತ್ ಪರಮಾತ್ಮನೇ ಅಲ್ಲಿ ಅವತಾರವನ್ನು ತೆಗೆದುಕೊಂಡಿದ್ದಾನೆ. ಎಲ್ಲ ಅವತಾರದಲ್ಲಿಯೂ ಪರಮಾತ್ಮದ ಮೂಲ ರೂಪಿಯಾಗಿರುವಂತಹ ಪರಮಾತ್ಮನೇ ಇದ್ದಾನೆ. ಎಲ್ಲ ಕಾಲದಲ್ಲಿಯೂ ಆ ಪರಮಾತ್ಮ ಮೂಲ ರೂಪದಿಂದಲೇ ಇದ್ದಾನೆ ಎನ್ನುವುದನ್ನು ತಿಳ್ಕೋಬೇಕು ಅಂತ ಹೇಳ್ತಾ ಇದ್ದಾರೆ. ಕಾರಣವೇನು ಪ್ರಕೃತಿಯೊಳಗಿದ್ದಾರಧಿಕ 18 ತತ್ವವ ತಾರಚಿಸಿ ತದ್ರೂಪ ತನ್ನ ಮಂಗಳನೆ ಧರಿಸೇ ನೀರಜ ಭವಾಂಡವನು ನಿರ್ಮಿಸಿ ಕಾರುಣಿಕ ಕಾರ್ಯಾಖ್ಯ ರೂಪದಿ ತೋರುವನು ಸಹಜಾಹಿತಾಚಲಗಳಲ್ಲಿ ಪ್ರತಿದಿನದೇ. ಕಾರಣಾಹ್ವಯನು ಮೂಲ ಕಾರಣ ನಾಮದಿಂದ ಕರೆಸುವ ಪರಮಾತ್ಮ ಪ್ರಕೃತಿಯೊಳಗಿದ್ದು, ಮೂಲ ಜಡ ಪ್ರಕೃತಿಯೊಳಗೆ ಇದ್ದು ಕಾರಣ ನೆನೆಸಿ ಆರಧಿಕ 18 ತತ್ವ, ಆರಧಿಕ 18 ಅಂದರೆ 24 ತತ್ವಗಳನ್ನು, ಅಂದರೆ ಅವ್ಯಕ್ತ, ಮಹತ್ತತ್ವ, ಅಹಂಕಾರ ತತ್ವ, ಮನಸ್ಸು, ಪಂಚ ಜ್ಞಾನೇಂದ್ರಿಯ, ಪಂಚ ಕರ್ಮೇಂದ್ರಿಯ, ಪಂಚ ತನ್ಮಾತ್ರ, ಪಂಚಮಹಾಭೂತಗಳು, ಈ 24 ತತ್ವಗಳನ್ನು ತಾನು ಸ್ವತಃ ಜಡದಲ್ಲಿ ಪ್ರವೃತ್ತಿ ನಿಮಿತ್ತನಾಗಿ ಇದ್ದು ರಚಿಸಿ ಅಂದರೆ ಉಪಚಯ ಹೊಂದಿಸಿ ತದ್ರೂಪ ಆ 24 ತತ್ವಗಳ ವಿಕಾರವಾದಂತೆ ಚಿನ್ಮಯನಾದ ಪರಮಾತ್ಮನು 24 ಕೇಶವಾದಿ ತತ್ವರೂಪಗಳನ್ನು ತನ್ನಾಮಗಳನ್ನೇ ಧರಿಸಿ ಆಯಾ ತತ್ವಗಳ ನಾಮದಿಂದ ತಾನೇ ಕರೆಸುತ್ತಾ ಆ 24 ತತ್ವಗಳಿಂದಲೇ ನೀರಜ ಭವಾಂಡವನ್ನು ರಚಿಸಿ ಬ್ರಹ್ಮಾಂಡವನ್ನು ನಿರ್ಮಾಣ ಮಾಡಿ ಕಾರುಣಿಕ ದಯಾಸಮುದ್ರನಾಗಿರುವಂತಹ ಪರಮಾತ್ಮ ಕಾರ್ಯಾಖ್ಯ ರೂಪದಿ ಆ ಬ್ರಹ್ಮಾಂಡದೊಳಗೆ ಪ್ರವೇಶಿಸಿ ಕಾರ್ಯರೂಪದಿಂದ ಇದ್ದು ಸಹಜ ಸಾಲಿಗ್ರಾಮಗಳಲ್ಲಿ ಆಹಿತ ರಾಮಕೃಷ್ಣ ಹೇಳ್ತಾರೆ, ರಾಮಕೃಷ್ಣ ವೇದವ್ಯಾಸಾದಿ ಪಂಚಲೋಹ ಶಿಲಾದಿ ಪ್ರತಿಮಾಗಳಲ್ಲಿ ಪರ್ವತಗಳಲ್ಲಿ ಎಲ್ಲ ಕಡೆಗೂ ಅವನಿದ್ದಾನೆ ಅಂತ ಹೇಳ್ತಾ ಇದ್ದಾರೆ. ಆದ್ದರಿಂದ ಇಲ್ಲಿ ಹೇಳ್ತಾ ಇದ್ದಾರೆ, ಪರಮಾತ್ಮ ಪ್ರಕೃತಿಯಲ್ಲಿ ಕಾರಣರೂಪದಿಂದ ತನ್ನಾಮಕನಾಗಿದ್ದು 24 ತತ್ವಗಳನ್ನು ನಿರ್ಮಿಸಿ ಅವುಗಳಲ್ಲಿ ಆಯಾ ನಾಮರೂಪಗಳಿಂದ ಇದ್ದು ಬ್ರಹ್ಮಾಂಡವನ್ನು ನಿರ್ಮಿಸಿ ಕಾರ್ಯರೂಪದಿಂದ ಸಹಜ ಅಹಿತಾಚಲ ಪ್ರತಿಮೆಗಳಲ್ಲಿಯೂ ಆ ಪರಮಾತ್ಮನೇ ಇದ್ದಾನೆ ಅಂತ ಹೇಳ್ತಾ ಇದ್ದಾರೆ.
ಜೀವರಂತರ್ಯಾಮಿ ಅಂಶಿಕಳೇ ವರಗಳೊಳಗಿಂದ್ರಿಯಗಳಲ್ಲಿ ತಾವಿಹಾರವ ಗೈಯುತನುದಿನ ಅಂಶನಾಮದಲೇ. ಈ ವಿಷಯಗಳನ್ನುಂಡು ಸುಖಮಯ ಈವ ಸುಖ ಸಂಸಾರ ದುಃಖವ ದೇವಮಾನವ ದಾನವರಿಗ ವಿರತ ಸುಧಾಮ ಸಖ. ಜೀವರಂತರ್ಯಾಮಿ ಸಕಲ ಜೀವರ ಅಂತರಂಗದಲ್ಲಿ ನಿಯಾಮಕ ರೂಪನಾಗಿ ಅಂಶಿ ರೂಪದಿಂದ ಇದ್ದು, ಅಂತರ್ಗತವೇ ಅಂಶರೂಪ. ಕಳೇವರಗಳೊಳಗೆ ಇಂದ್ರಿಯಗಳಲ್ಲಿ ಜೀವರ ದೇಹ ಸ್ಥೂಲ ದೇಹದಲ್ಲಿಯೂ ಅವರ ಇಂದ್ರಿಯಗಳಲ್ಲಿ ಮನಸ್ಸಾದಿ ಸಕಲ ಇಂದ್ರಿಯಗಳಲ್ಲಿಯೂ ಅಂಶನಾಮದಿಂದ ಕರೆಸುತ್ತಾ ಅಂಶಿ ಅಂಶ ರೂಪಗಳಿಂದ ಪರಮಾತ್ಮ ವಿಹಾರ ಮಾಡುತ್ತಾ ಪ್ರತಿನಿತ್ಯದಲ್ಲಿ ಅಂತ ಹೇಳ್ತಾ ಇದ್ದಾರೆ. ಪ್ರತಿನಿತ್ಯದಲ್ಲಿ ಸಕಲ ಜೀವರಿಂದ ಆಗುವ ಎಲ್ಲ ವ್ಯಾಪಾರಗಳನ್ನು ಪರಮಾತ್ಮ ತಾನೇ ನಿಂತು ಪ್ರೇರಿಸಿ ಮಾಡಿಸುತ್ತಾ ಈ ವಿಷಯಗಳನ್ನುಂಡು ಸುಖಮಯ ಸಕಲ ವ್ಯಾಪಾರಗಳಲ್ಲಿ ತದ್ರೂಪ ತದ್ನಾಮಗಳಿಂದ ಇದ್ದು ತಾನು ಪೂರ್ಣಾನಂದ ಜ್ಞಾನಮಯನಾಗಿರುವಂತಹ ಪರಮಾತ್ಮ ತನ್ನ ಸ್ವಾಖ್ಯರಸವನ್ನು ಸ್ವೀಕಾರ ಮಾಡುತ್ತಾ ಜೀವರುಗಳಾದ ದೇವತೆಗಳಿಗೆ ಸುಖ, ಮಾನವರಿಗೆ ಸಂಸಾರ ಮಿಶ್ರ ಸುಖ, ದಾನವರಿಗೆ ಧನುದೇವಿಯ ಮಕ್ಕಳಾದ ದಾನವ ದೈತ್ಯಾದಿಗಳಿಗೆ ದುಃಖವನ್ನು ಅನವರತ ಎಡಬಿಡದೆ ಈವ, ಅನವರತ ಅಂದರೆ ಯಾವಾಗಲೂ ಈವ ಕೊಡ್ತಾ ಇದ್ದಾನೆ. ಈ ಪರಮಾತ್ಮ ಎಂಥವನೆಂದರೆ ಸುಧಾಮ ಸಖ, ಸುಧಾಮನಿಗೆ ಸ್ನೇಹಿತನೆಂಬ ಈ ವಿಶೇಷಣವು ಇಲ್ಲಿ ವಿಶೇಷವಾಗಿ ಕೊಡ್ತಾ ಇದ್ದಾರೆ. ಯಾಕೆಂದರೆ ತನ್ನಲ್ಲಿ ಸ್ನೇಹ ಮಹಾಭಕ್ತಿಯುಳ್ಳಂತಹ ಬಡವನು ಬಾಲ್ಯಮಿತ್ರನೂ ಆದ ಸುಧಾಮ ಬ್ರಾಹ್ಮಣನಿಗೆ ಅನಂತ ಸುಖವನ್ನು ಕೊಟ್ಟಂತೆ ಮುಕ್ತಿಯೋಗ್ಯರಾಗಿರುವಂತಹ ಅಲ್ಪಜೀವರಿಗೂ ಅವಿರತ ಆನಂದಗಳನ್ನು ಕೊಡ್ತಾನೆ ಪರಮಾತ್ಮ ಅಂತ ಹೇಳ್ತಾ ಇದ್ದಾರೆ. ಪರಮಾತ್ಮನೇ ಜೀವರಲ್ಲಿ ಅಂತರ್ಯಾಮಿಯಾಗಿದ್ದಾನೆ. ಜೀವ ದೇಹಗಳಲ್ಲಿ ಅಂಶಿ, ಇಂದ್ರಿಯಗಳಲ್ಲಿ ಅಂಶ ಅಂಶಿ ಅಂದರೆ ಜೀವಾಂತರ್ಗತ ರೂಪ, ಅನಂತಾನಂತ ರೂಪಗಳ ಅಂಶಿ ಅಂತ ಕರೆಸ್ಕೊಳ್ಳುತ್ತವೆ. ಒಬ್ಬನೇ ಇದ್ದಾನೆ, ಅನಂತನೂ ಆಗಿದ್ದಾನೆ. ಶಾಸ್ತ್ರಸಿದ್ಧ ಅಧ್ಯಾತ್ಮ ವಚನ ವಿಷಯ ಎಂದರೆ ಭೋಗ, ಕ್ಷೀರ, ಪಾನ, ಸುಖ, ವಿಷಪಾನ, ದುಃಖ ಈ ಎರಡೂ ಪರಮಾತ್ಮಗೆ ಸುಖವೇ ಸರಿ. ಹೇಗೆಂದರೆ ತದ್ರೂಪ ತದ್ರಸ ತದ್ಗತ ತನ್ಯಾಮಕ ತದ್ಭಿನ್ನ ತತ್ಶಬ್ದ ವಾಚ್ಯನಾದಂತಹ ಪರಮಾತ್ಮ ಜೀವರಧಿಕಾರಾನುಸಾರ ಸುಖ ದುಃಖ ಸಂಸಾರ ಈ ಪ್ರಕಾರ ಉಣಿಸಿ ವಿಹಾರ ಮಾಡ್ತಾರೆ.
ನೋಡ್ರಿ ಎಷ್ಟು ಸುಂದರವಾಗಿ ಆ ಪರಮಾತ್ಮನ ರೂಪಗಳನ್ನು ಇಲ್ಲಿ ಹೇಳ್ತಾ ಇದ್ದಾರೆ. ಜೀವರ ಅಂತರ್ಯಾಮಿಯಾಗಿದ್ದರೂ ಪರಮಾತ್ಮನಿಗೆ ಈ ಜೀವರ ಸುಖ ದುಃಖ ಇವೇನೂ ಇಲ್ಲ. ಇಂದ್ರಿಯಾಂತರ್ಗತನಾಗಿ, ಇಂದ್ರಿಯ ದೇವತೆಗಳ ಅಂತರ್ಗತನಾಗಿ, ಭಾರತೀಯ ರಮಣ ಮುಖ್ಯ ಪ್ರಾಣಾಂತರ್ಗತನಾಗಿ ಆ ಪರಮಾತ್ಮ ಆ ಜೀವರ ಕರ್ಮ ಅವರ ಯೋಗ್ಯತೆಗನುಸಾರವಾಗಿ ಅವರಿಗೆ ಸುಖವೋ ದುಃಖವೋ ಏನು ಕೊಡಬೇಕು ಅದನ್ನು ಕೊಡ್ತಾರೆ. ದೇಶ ದೇಶವ ಸುತ್ತಿ ದೇಹಾಯಾಸಗೊಳ್ಳದೆ ದೇಹಾಯಾಸಗೊಳಿಸದೆ ಕಾಮ್ಯಕರ್ಮ ದುರಾಶೆಗೊಳಗಾಗದಲೆ ಬ್ರಹ್ಮಾದ್ಯ ಕೆಳಚೇತನರು ಭೂಸಲಿಲ ಪಾವಕ ಸಮೀರಾಕಾಶ ಮೊದಲಾದ ಕೆಳತತ್ವ ಪರೇಶಗಧಿಷ್ಠಾನವೆಂದರೆ ಅರ್ಚಿಸನವರತ ಹೇಳ್ತಾ ಇದ್ದಾರೆ. ದೇಶ ದೇಶವ ಸುತ್ತಿ ಅಂದರೆ ನಾನಾ ದೇಶಗಳಲ್ಲಿರುವಂತಹ ಪುಣ್ಯಕ್ಷೇತ್ರಗಳು, ಪುಣ್ಯತೀರ್ಥಕ್ಷೇತ್ರ ಯಾತ್ರೆ ಮಾಡುವುದು ಬಹು ಕಷ್ಟ. ಅದಕ್ಕೆ ದುಡ್ಡು ಖರ್ಚಾಗತ್ತೆ, ದೇಹಾಯಾಸವೂ ಆಗತ್ತೆ. ದೇಹಾಯಾಸಗೊಳಿಸದೆ ಕೇವಲ ಜಲಗಳೇ ತೀರ್ಥಗಳು ಅಂತ ತಿಳ್ಕೊಬೇಡಿ, ಮೂರ್ತಿಗಳೇ ದೇವರು ಅಂತ ತಿಳ್ಕೊಬೇಡಿ. ಹಾಗೆ ತಿಳ್ಕೊಂಡು ಏನು ಮಾಡಿದರೂ ದೇಹ ಶ್ರಮವೇ ಹೊರತು ಅದರಿಂದ ಯಾವ ಫಲವೂ ಇಲ್ಲ. ಕಾಮ್ಯಕರ್ಮ ದುರಾಶೆಗೊಳಗಾಗದಲೇ ಮನಸ್ಸಿನಲ್ಲಿ ದ್ರವ್ಯ, ದಾರ, ಪುತ್ರ, ವಿಷಯಾಸೆ, ಸಂಸಾರ ಸುಖಗಳು ಇವೆಲ್ಲ ಐಹಿಕ ಸುಖಗಳು. ಇವುಗಳನ್ನು ಬಯಸದೆ ದುರಾಶ ಅಂತ ಇದ್ದಾರೆ, ಕೆಟ್ಟ ಆಶೆಗಳು. ಈ ಕೆಟ್ಟ ಆಶೆಗಳು ಜೀವರನ್ನು ನಾಶಗೊಳಿಸುತ್ತವೆ. ಅಂತಹ ದುಷ್ಟ ಆಶೆಗಳನ್ನ ಬಿಡಬೇಕು ಅಂತ ಹೇಳ್ತಾರೆ. ಬ್ರಹ್ಮಾದಿ ಅಖಿಳ ಚೇತನರು, ಬ್ರಹ್ಮದೇವರೇ ಮೊದಲು ಮಾಡಿಕೊಂಡು ತೃಣಾಂತ ಸಕಲ ಜೀವಿಗಳು, ಬ್ರಹ್ಮ ಸಕಲ ಜೀವಿಗಳ ಭೂ, ಪೃಥ್ವಿ, ಸಲಿಲ ಅಂದರೆ ನೀರು, ಉದಕ, ಪಾವಕ ಅಂದರೆ ಅಗ್ನಿ, ಸಮೀರ ಅಂದರೆ ವಾಯು, ಆಕಾಶ ಮೊದಲಾದ 24 ಜಡತತ್ವಗಳು ಪರೇಶಗೆ ಸರ್ವೋತ್ತಮನಾಗಿರುವಂತಹ ಲಕ್ಷ್ಮೀಪತಿಯಾಗಿರುವಂತಹ ಪರಮಾತ್ಮನಿಗೆ ಇವು ಈ ಎಲ್ಲ ಚೇತನರು ಜಡಗಳು ಅಧಿಷ್ಠಾನವೆಂದು ಅಧೀತಿಷ್ಠತಿ ಅಧಿಷ್ಠೀಯತೆ ವಾ ಅಧಿಷ್ಠಾನಂ. ಆಯಾ ವಸ್ತುಗಳಲ್ಲಿ ಅವನೇ ಇದ್ದಾನೆ.
ಹೀಗೆ ಜೀವ ಜಡಾಂತರ್ಯಾಮಿಯಾಗಿ ಇರುವಂತಹ ಪರಮಾತ್ಮನ ಅಧಿಷ್ಠಾನವನ್ನು ತಿಳಿದು ಅನವರತ ನಿತ್ಯದಲ್ಲಿ ಅರ್ಚಿಸು ಪೂಜಿಸು ಅಂತ ಹೇಳ್ತಾ ಇದ್ದಾರೆ. ಅಂದರೆ ಇಲ್ಲಿ ಏನು ಹೇಳ್ತಾ ಇದ್ದಾರೆ? ಬ್ರಹ್ಮಾದಿ ಚೇತನರು, ಪಂಚಮಹಾಭೂತಾದಿ 24 ತತ್ವಗಳು, ಆ ತತ್ವಗಳುಳ್ಳಂತಹ ಜೀವರು, ಈ ಎಲ್ಲರಲ್ಲಿಯೂ ಪರಮಾತ್ಮ ಅಂತರ್ಗತನಾಗಿದ್ದಾನೆ ಅಂತ ತಿಳ್ಕೊಂಡು ಉಪಾಸನೆ ಮಾಡು. ಕಾಮ್ಯಕರ್ಮದ ಬಗ್ಗೆ ಇದು ಮಾಡ್ಕೋತ ಕೂಡಬೇಡ ಅಂತ ಹೇಳ್ತಾ ಇದ್ದಾರೆ. ಇನ್ನು ವಿಶೇಷವನ್ನು ನಾಳೆ ತಿಳ್ಕೊಳ್ಳೋಣ. ಜೀವರು ಹೇಗಿರಬೇಕು ಅನ್ನೋದನ್ನು ಹೇಳ್ತಾ ಇದ್ದಾರೆ ನೋಡಿ. ಒತ್ತಿ ಬಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿಸಿ ಮನರು ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯಮಂಗಳ ಹರಿಕಥಾಮೃತ ಸಾರ ಪಠಿಸುವರ.